ಮಳೆ ಮಳೆ ಮಳೆ. ಹಾ, ಈಗ ಬಿಸಿಲಿತ್ತು, ಈಗ ಇಷ್ಟು ಮಳೆ ಬರ್ತಿದೆ. ಅಪ್ಪ ದೇವರೇ, ಎಲ್ಲ ಕಡೆ ಚಂಡಿ ಪುಂಡಿ, ಜೋರ್ ಮಳೆ ಆಗ್ತಿದೆ ವೀಕ್ಷಣೆ. ಕಸಲ ವಾರ. ಓಹೋ. ಪಟ್ಟೆ ಮಳೆ ಹೊರಗಡೆ, ಎಂತ ಮಳೆ ಶ್ಶೀ, ನೋಡಿ ಎದುರಲ್ಲಿ ಏನು ಕಾಣ್ತಾ ಇಲ್ಲ, ಆ ಟೈಪ್ ಮಳೆ ಬರ್ತಿದೆ, ಅಷ್ಟು ಮಳೆ. ಬೆಂಡ್ ಬೆಂಡಾಗಿ ಹೋಗಿದೆ ಎಲ್ಲ, ಬೆಂಡ್. ಗಾಳಿದ ರಭಸಕ್ಕೆಲ್ಲ, ಗಾಳಿ ಮಳೆ ಅದರಿಂದ ಎಲ್ಲ ಬಿದ್ದಿದೆ, ಮಡಲೆಲ್ಲ ಬಿದ್ದಿದೆ ಎಲ್ಲ. ಚಂದ ಆಗ್ತದೆ. ಇದಕ್ಕೊಂದು ಮುಚ್ಚಳ ಇಡಣ್ಣ ಗರಿ.
ಒಳ್ಳೆ ಆಗ್ಬೇಕಾ?
ಇಲ್ಲ, ಆಗ್ಬೇಕಿನ್ನು.
ಆಗ್ಬೇಕಂತೆ, ಹಾಲೇ ಉಂಟಂತೆ ಅಣ್ಣ.
ಸಂಜೆಗೆ ಸರಿಯಾಗಿ.
ಸಂಜೆ ಅಕ್ಕ ಸಂಜೆ ಜೋಕ್ ವಿಷ್ಣು.
ರಾತ್ರಿ ರಾತ್ರಿ.
ಇದು ಮೊಟ್ಟೆ ಇಟ್ಟಿದೆ. ಟನ್ ಟಡಾನ್ ಟನ್ ಟನ್ ಡಾನ್. ಇದು ಊರಿದ್ದು ಕೋಳಿದ್ದು ಮೊಟ್ಟೆ ಎಷ್ಟು ಚಿಕ್ಕದಿದೆ ನೋಡಿ. ನಮ್ಮ ಕೋಳಿ ಮೊಟ್ಟೆ ಇಟ್ಟಿದೆ ಸಣ್ಣ ಸಣ್ಣದು. ಅದರದ್ದು ಫಸ್ಟ್ ಟೈಮ್, ಹಾಗಾಗಿ ಅದು ಸಣ್ಣ ಸಣ್ಣದಿರ್ತಾ ಉಂಟು. ಆ, ಈಗ ಇದ್ರದ್ದು ಆಮ್ಲೆಟ್ ಮಾಡ್ಲಿಕ್ಕೆ ಉಂಟು. ಹ್ಮ್. ಚುಕುಣಿ, ನಿಂದು ಮೊಟ್ಟೆದೀಗ ಆಮ್ಲೆಟ್ ಆಗ್ತದೆ. ಆಯ್ತಾ? Chef of India.
उधर आओ देना ही हमारा आज सिवाय करने वाला है
ಚಲೋ ಮಷೀನ್ ಮಷೀನ್ ಚಲೋ.
ಗುಳು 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 ಅಂತ ಹೇಳಿ ಮಾಡಿ.
ಉಪ್ಪು ಹಾಕಿದ್ರಾ?
ತಿನ್ಲಿಕ್ಕೆ ಆಗ್ತದಾ?
ಆಗ್ತದೆ, ಹಾಗೇನಿಲ್ಲ. ನಮಗೆ ತಿಂದ ಅಭ್ಯಾಸ ಇಲ್ಲಲ್ಲ. ಮಂಗಳೂರಲ್ಲಿ ಹನ್ನೆರಡು ರೂಪಾಯಿ ಅಂತೆ ಒಂದು ಮೊಟ್ಟೆಗೆ.
ಅದು ಊರಿದು ಕೋಳಿದು.
ಹಾ, ಮಾರುದಾದ್ರೆ ನಮ್ದು ಕೆಲವು ಆಗ್ತಿತ್ತಲ್ಲ.
ಹೌದು, ಶ- ಸಂತೆಗೆ ಹೋಗಿ ಕುತ್ಕೊಳ್ಬೋದಿತ್ತು ಶನಿವಾರ.
ಮೊಬೈಲಲ್ಲಿ ಉಂಟಂತೆ ಎಲ್ಲ.
ಉರ್ದ ತೆತ್ತಿ, ಉರ್ದ ತೆತ್ತಿ, ಉರ್ದ ತೆತ್ತಿ, ತೆತ್ತಿ ತೆತ್ತಿ ತೆತ್ತಿ, ಉರ್ದ ತೆತ್ತಿದ ಆಮ್ಲೆಟ್, ಉರ್ದ ತೆತ್ತಿದ ಆಮ್ಲೆಟ್.
ಪ್ಲೇಟ್ ಉಂಟಲ್ಲಿ ಆಮ್ಲೆಟ್ ತಿನ್ಲಿಕ್ಕೆ.
ಹಾಂ. ಹ್ಞೂ.
ಒಳ್ಳೆ ಉಂಟಾ? ಸ್ಮೆಲ್ ಉಂಟಾ?
ಅಂದ್ರೆ ಅ- ಅದ ಎಲ್ಲ.
ಟೇಸ್ಟ್ ಚೇಂಜ್, ಸ್ವಲ್ಪ ಟೇಸ್ಟ್ ಚೇಂಜ್.
ಹೇಗುಂಟು ಊರಿನ ಕೋಳಿಯ ಆಮ್ಲೆಟ್? ಉರ್ದ ಕೊರ್ದ ತೆತ್ತಿದ ಆಮ್ಲೆಟ್.
ಉಪ್ಪೆಲ್ಲ ಸಾಕಾಗಿದೆ.
ಅದೇ ಥರ ಟೇಸ್ಟ್ ಉಂಟು.
ಹ್ಮ್.
ಸ್ವಲ್ಪ ಚಪ್ಪೆ ಇದ್ದದಲ್ಲ, ಅದು ಸ್ವಲ್ಪ ಸ್ವಲ್ಪ ಟೇಸ್ಟ್ ಜಾಸ್ತಿ. ಒಳ್ಳೆ ಉಂಟು ನೋಡಿ, ಟೇಸ್ಟ್ ನೋಡಮ್ಮ.
ಉಂಟು ಮಾಡಿ.
ನಂಗೆ ಬೇಡ, ನಂಗೆ ಬೇಡ, ನಂಗೆ ಬೇಡ. ಇದಾಗಿತ್ತು ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ಏನು ಗೊತ್ತಾ, ನಿಮ್ಮ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟ ಆದಲ್ಲಿ ವಿಡಿಯೋಗೆ ಲೈಕ್ ಕೊಟ್ಟು ನಿಮ್ಮ ಒಳ್ಳೆ ಒಳ್ಳೆ ಕಮೆಂಟ್ಸನ್ನು ಹಾಕಿ, ಅದೇ ರೀತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಸಿಗುವ ನಾಳೆ ವ್ಲಾಗಲ್ಲಿ. ಇವತ್ತು ಭಾನುವಾರ, ಸಿಕ್ಕಾಪಟ್ಟೆ ಮಳೆ, ಇನ್ನೂ ಕೂಡ ಮೋಡ ಕವಿತಾ ಇದೆ, ಮಳೆ ಬರ್ತಾ ಇದೆ. ಬರಲಿ, ಒಳ್ಳೆ ಮಳೆ ಆಗಬೇಕು. ಸಿಗುವ ನಾಳೆ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.